हिंदुस्तान के एक एक गरीब आदमी को मुफ्त में 15-20 लाख रुपए यूं ही मिल जाएगा। कितने रुपये?
ಈ ದುಡ್ಡಿನ ಲಿಸ್ಟ್ ಕೊಡಿ ಅಂತ. ಯಾವ ಬ್ಯಾಂಕ್ ತಾನೇ ಲಿಸ್ಟ್ ಸುಮ್ಮನೆ ಕೊಡುತ್ತೆ? ಆದ್ರೆ ನರೇಂದ್ರ ಮೋದಿ ತುಂಬಾ ಪ್ರಭಾವಿ ಅಂತ ಗೊತ್ತಾದ ತಕ್ಷಣ ಅವ್ರು ಅನ್ಕೊಂಡ್ರು 2019 ಅಲ್ಲಿ ಎಲೆಕ್ಷನ್ ಇದೆ, ಆ ಎಲೆಕ್ಷನ್ ಅಲ್ಲಿ ಈ ಮನುಷ್ಯ ಸೋಲ್ಬೋದೇನೋ, ಅಲ್ಲಿವರೆಗೂ ಟೈಮ್ ತಗೊಳ್ಳೋಣ ಅಂತ ಅವ್ರು ಹೇಳಿದ್ರು. 2019ರ ಜೂನಿನ ನಂತರ ಯಾರ್ಯಾರು ಇಟ್ಟಿದಾರೋ ಎಲ್ಲ ಕೊಡ್ತೀವಿ ಅಂತ. ಯಾಕೆಂದ್ರೆ ಜೂನಿಗೆ ನೀವು ವಾಪಸ್ ಬಂದ್ರೆ ನೀವು ಬಿಡಲ್ಲ ಅಂತ ಗೊತ್ತಿದೆ, ಅಕಸ್ಮಾತ್ ನೀವು ವಾಪಸ್ ಬರ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಅವರು ಇದನ್ನ ಕೇಳಲ್ಲ ಅಂತಾನೂ ಗೊತ್ತಿದೆ. ಹಿಂಗಾಗಿ ಸೇಫರ್ ಸೈಡ್ ಅಲ್ಲಿ ಇರೋಣ ಅಂತ 2019ರ ಜೂನ್ ಇಂದ ಲಿಸ್ಟ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಮಿತ್ರರೇ, ಜೂನ್ ಹತ್ರ ಬಂತು ಮತ್ತು ಮೇ ತಿಂಗಳ 26ನೇ ತಾರೀಕಿಗೆ ಮತ್ತೆ ನರೇಂದ್ರ ಮೋದಿ ಪ್ರಧಾನಿ ಆಗ್ತಾರೆ. ಜೂನ್ ತಿಂಗಳ ವೇಳೆಗೆ ಎಲ್ಲ ಲಿಸ್ಟ್ ವಾಪಸ್ ಬಂದು ಕೂತಿರುತ್ತೆ. ಇದು ಸ್ವಿಟ್ಜರ್ಲ್ಯಾಂಡ್ ಮತ್ತು ಭಾರತದ ನಡುವೆ ಆಗಿರುವಂತಹ
ಸ್ನೇಹಿತರೆ, ಈ ಮೂರು ವಿಡಿಯೋಗಳನ್ನ ನೀವು ನೋಡಿದ್ರಲ್ಲ, ಮೂರು ವಿಡಿಯೋಗಳು ಏನ್ ಹೇಳ್ತಾ ಇದ್ದಾವೆ? ಒಂದು ವಿಡಿಯೋ ನರೇಂದ್ರ ಮೋದಿಯವರು 2014ರಲ್ಲಿ ಚುನಾವಣಾ ಭಾಷಣಗಳಲ್ಲಿ ಹೇಳಿರುವಂತಹ ವಿಡಿಯೋ. ಸ್ವಿಸ್ ಬ್ಯಾಂಕ್ ಅಲ್ಲಿರುವಂತಹ ಕಪ್ಪು ಹಣವನ್ನ ಭಾರತಕ್ಕೆ ತಗೊಂಡ್ಬರ್ಬೇಕು, ಲೂಟಿಕಾರರ ಹಣ ಅಲ್ಲಿದೆ, ತಂದರೆ ಒಬ್ಬೊಬ್ಬರ ಖಾತೆಗೆ 15ರಿಂದ 20 ಲಕ್ಷ ಹಾಕುವಷ್ಟು ಹಣ ವಿದೇಶದಲ್ಲಿ ಭಾರತೀಯರ ಹಣ ಇದೆ, ತರಬೇಕೋ ಬೇಡವೋ ಅಂತ ಕೇಳಿರುವಂತದ್ದು. 100 ದಿವಸದಲ್ಲಿ ಕಪ್ಪು ಹಣ ತರ್ತೀವಿ ಅಂತೇಳಿ ಹೇಳಿರುವಂತದ್ದು. ಇದಾದ ನಂತರ ಇವರು 2019ಕ್ಕೆ ಹೆಂಗು ಪುಂಗ್ಲಿ ಅಂತೇಳಿ ನಮ್ಮ ಕರ್ನಾಟಕದಲ್ಲಿರುವಂತಹ ಒಬ್ಬ ಹೆಂಗು ಪುಂಗ್ಲಿ ಹೇಳಿರುವಂತದ್ದು ಕಪ್ಪು ಹಣೆಯ ಬಗ್ಗೆ ಏನು ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ, ಜೂನ್ ಜುಲೈಗೆ ಬರುತ್ತೆ ಅಂತ ಹೇಳಿರುವಂತದ್ದು. ಇದೇ ಹೆಂಗು ಪುಂಗ್ಲಿ ಹಿಂದೆ ಜಾಗೋ ಭಾರತ್ ಮಾಡ್ಬೇಕಾದ್ರೆ ಒಂದಷ್ಟು ಜನರನ್ನ ಕೂರಿಸ್ಕೊಂಡು ಹೇಳಿದ್ದಂದ್ರೆ ಭಾರತದ ಹಣ, ಕಪ್ಪು ಹಣ ವಿದೇಶದಲ್ಲಿ ಎಷ್ಟಿದೆ ಅಂತಂದ್ರೆ ಚಿನ್ನದ ರಸ್ತೆಗಳನ್ನ ಹಾಕುವಷ್ಟು ಹಣ ಇದೆ. ಮನೆಯಿಂದ ಮುಖ್ಯ ರಸ್ತೆಗೆ ಬರುವಂತಹ ರಸ್ತೆಗಳನ್ನ ಚಿನ್ನಕ್ಕೆ ಮಾಡುವಂತಹ ಅಷ್ಟು ಹಣ ಇದೆ ಅಂತ ಪುಂಗಿದಂತಹ ಹೆಂಗು ಪುಂಗ್ಲಿ chakravartisulibele ವಿಡಿಯೋಗಳನ್ನ ಕೇಳಿದ್ರಲ್ಲ, ಇದೇ ಇವತ್ತು ಸ್ವಿಸ್ ಬ್ಯಾಂಕ್ ಅಲ್ಲಿ ಭಾರತೀಯರ ಹಣ ಎಷ್ಟಿದೆ ಕಪ್ಪು ಹಣ ಅಂತೇಳಿ ನಿನ್ನೆ ಒಂದು ರಿಪೋರ್ಟ್ ಬಿಡುಗಡೆ ಆಗಿದೆ. 37,600 ಕೋಟಿ ರೂಪಾಯಿ ಹೆಚ್ಚಳ ಆಗಿದೆ ಅಂತೆ. ಅಂದ್ರೆ ಇವ್ರು ಎಷ್ಟು ಸುಳ್ಳು ಹೇಳಿದ್ರು, ಎಷ್ಟು ಸುಳ್ಳು ಹೇಳಿದ್ರು ನರೇಂದ್ರ ಮೋದಿಯವರು. ಆದರೂ ಸಹ ಸ್ವಲ್ಪನೂ ಸಹ ತನಗೆ ಪಶ್ಚಾತ್ತಾಪನೂ ಇಲ್ಲ, ಪ್ರಾಯಶ್ಚಿತನೂ ಇಲ್ಲ, ಜನರಿಗೆ ನಾನು ಮೋಸ ಮಾಡಿದ್ದೀನಿ ಅಂತಿಲ್ಲ, ಕಪ್ಪು ಹಣವೂ ಬರಲಿಲ್ಲ. ಜನರನ್ನ ದಾರಿ ತಪ್ಪಿಸುವಂತಹ ಕೆಲಸ, ಒಂದಷ್ಟು ಜನ ಮೀಡಿಯಾಗಳಿಗೆ ಹಣ ಕೊಟ್ಟು ಖರೀದಿ ಮಾಡಿ ಆ ಮೀಡಿಯಾಗಳ ಕಡೆಯಿಂದ ಜನರಿಗೆ ದಾರಿ ತಪ್ಪಿಸುವಂತಹ ಕೆಲಸ ಬಿಟ್ರೆ ನರೇಂದ್ರ ಮೋದಿಯವರು ಈ ದೇಶಕ್ಕೆ ಮಾಡಿರುವುದಾದ್ರೂ ಏನ್ರಿ? ಈ ದೇಶಕ್ಕೆ ಮಾಡಿರುವುದಾದ್ರೂ ಏನ್ರಿ? ರಿಪಬ್ಲಿಕ್ ಕನ್ನಡದಂತಹ ರಿಪಬ್ಲಿಕ್ Arnab Goswami, Republic Kannada, Republic Bangla, Republic ಅಂತ ಮಾಡಿಕೊಂಡು ಇಲ್ಲಿ ಜನರಿಗೆ ಭಾರತೀಯ ಜನತಾ ಪಕ್ಷದ ಮುಖವಾಣಿಗಳು ಹಾಕೊಂಡು ಉತ್ತರ ಭಾರತದ ಎಲ್ಲಾ ಗೋಧಿ ಮೀಡಿಯಾಗಳನ್ನ ಖರೀದಿ ಮಾಡಿದ್ರಲ್ಲ ಇವರು. ಇದೇನಾ ಇವರು ಸಾಧನೆ? ಇದೇನಾ ಇವ್ರ ಕತೆ? ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲಲ್ರಿ ಇವರು. ವಿದೇಶಗಳಿಗೆ ಹೋದರೆ ಅಲ್ಲಿ ಇಂಗ್ಲಿಷ್ ಬರದೆ ಅಲ್ಲಿ ಒಂದು ವಿಚಾರ ಮಾತನಾಡ್ಬೇಕಾದ್ರೆ ಭಾಷಾಂತರಿಗಳನ್ನ ಕರ್ಕೊಂಡು ಹೋಗ್ತಾರೆ.
ಭಾರತ ದೇಶ ಇವತ್ತು ತಲೆ ತಗ್ಗಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಆದರೂ ಸಹ ಕುರ್ಚಿ ಆಸೆಯನ್ನ ಬಿಡ್ತಾ ಇಲ್ಲ. ಬಿಹಾರದ ಚುನಾವಣೆಯಲ್ಲಿ ಬ್ಯುಸಿಯಾಗಿರುವಂತಹ ನರೇಂದ್ರ ಮೋದಿಯವರು ಕಪ್ಪು ಹಣದ ಬಗ್ಗೆ ಯಾವತ್ತು ಮಾತಾಡಿದ್ದಾರೆ? ಎಲ್ಲಿ ಹಾಕಿದ್ದಾರೆ? 15ರಿಂದ 20 ಲಕ್ಷ ರೂಪಾಯಿ ಒಬ್ಬೊಬ್ಬರ ಖಾತೆಗೆ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಎಲ್ಲಿ ಹಾಕಿದ್ದಾರೆ? ಈ ರೀತಿ ಸುಳ್ಳುಗಳನ್ನ ಹೇಳಿ ದಾರಿ ತಪ್ಪಿಸುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಇವರು ಪ್ರಧಾನಮಂತ್ರಿ ಪಟ್ಟದಲ್ಲಿ ಕೂತ್ಕೊಂಡು 11 ವರ್ಷಗಳ ಕಾಲ ಎಷ್ಟು ಸುಳ್ಳುಗಳನ್ನ ಹೇಳಿದ್ದಾರೆ. ಆ ಸುಳ್ಳುಗಳ ಪಟ್ಟಿ ಮಾಡ್ಕೊಳ್ತಾ ಹೋದ್ರೆ ಎಷ್ಟು ಸುಳ್ಳುಗಳು. ಗುಜರಾತ್ನಲ್ಲಿ ದೊಲೋರಾ ಸಿಟಿ ಮಾಡ್ತಾ ಇದ್ದೀವಿ. ದೊಲೋರಾ ಸಿಟಿ ಹೇಗಿರುತ್ತೆ ಅಂತಂದ್ರೆ 5 ಡೆಲ್ಲಿ ಸಿಟಿ ಹಾಕಿದ್ರೆ ಒಂದು ದೊಲೋರಾ ಸಿಟಿ ಅಂತ ಹೇಳಿದಂಥವ್ರು ಎಲ್ಲಿ ಹೋಯ್ತು ದೊಲೋರಾ ಸಿಟಿ ಗೊತ್ತಿಲ್ಲ, ಗಿಫ್ಟ್ ಸಿಟಿ ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಚೈನಾ ಜೊತೆ ನಾವು ಒಪ್ಪಂದ ಮಾಡ್ಕೊಳ್ತೀವಿ, ಚೈನಾ ಜೊತೆ ಚೈನೀ ಭಾಷೆಯಲ್ಲಿ ಒಂದು ಯೂನಿವರ್ಸಿಟಿ ತೆಗಿತೀವಿ ಅಂತ ಹೇಳಿದಂತ ನರೇಂದ್ರ ಮೋದಿಯವರು ಈ ವಿಡಿಯೋಗಳೆಲ್ಲ ಹೊರಗಡೆ ಬರ್ತಾ ಇದಾವಲ್ಲ, ಸ್ವಲ್ಪನಾದ್ರೂ ಈ ದೇಶದ ಜನರಿಗೆ ನಾನು ಮೋಸ ಮಾಡ್ತಾ ಇದ್ದೀನಿ, ನಾನು ಸುಳ್ಳು ಹೇಳಿದ್ದೀನಿ, ನಾನು ಈ ರೀತಿ ತಪ್ಪು ಮಾಡಿದ್ದೀನಿ ಅಂತ ಕ್ಷಮೆ ಕೇಳಿ ರಾಜೀನಾಮೆ ಕೊಟ್ಟು ಹೋಗ್ಬೇಕಲ್ರಿ. ಇವರ ದಾರಿಯನ್ನೇ ಕರ್ನಾಟಕ ಆಗಿರ್ಬೋದು, ಬೇರೆ ರಾಜ್ಯಗಳು ಅನುಸರಿಸ್ತಿರುವುದು. ಈ ದೇಶದ ಪ್ರಧಾನಮಂತ್ರಿಗಳೇ ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸ್ಬೇಕಾದ್ರೆ ನಾವ್ಯಾವ ಮೂಲೆ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದ ಜನರಿಂದ, ರಾಜ್ಯ ಜನಪ್ರತಿನಿಧಿಗಳಾಗಿರ್ಬೋದು, ಬೇರೆ ರಾಜ್ಯಗಳು ಸಹ ಮಾಡ್ತಾ ಇರ್ಬೋದು. ಈ ದೇಶದ ಏನು ಹಣಕಾಸು ಸಚಿವರು ಇಡೀ ದೇಶವನ್ನ ಸಾಲದ ಕೂಪಕ್ಕೆ ತಳ್ತಾ ಇದ್ದಾರೆ. ಅವರು ಇಷ್ಟು ಲಕ್ಷ ಕೋಟಿ ಸಾಲ ಮಾಡ್ಬೇಕಾದ್ರೆ ನಾವೊಂದ್ ಸ್ವಲ್ಪ ಲಕ್ಷ ಕೋಟಿ ಸಾಲ ಮಾಡಿದ್ರೆ ತಪ್ಪೇನು ಅಂತೇಳಿ ರಾಜ್ಯಗಳು ಸಾಲ ಮಾಡ್ತಾ ಇದೆ, ದೇಶವೂ ಸಾಲ ಮಾಡ್ತಾ ಇದೆ. 265 ಲಕ್ಷ ಕೋಟಿ ದೇಶ ಮಾಡಿದ್ರೆ ಇಲ್ಲಿ ಕರ್ನಾಟಕದಲ್ಲಿ 5 ಲಕ್ಷ ಕೋಟಿ ರೂಪಾಯಿ ಇವ್ರು ಮಾಡ್ತಾರೆ. 31 ರಾಜ್ಯಗಳು ಸಹ ಸಾಲ ಮಾಡ್ತಾ ಇದ್ದಾವೆ. ಒಟ್ಟು ಈ ದೇಶದ ಸಾಲ, ವಿದೇಶಿ ಸಾಲ 600-700 ಲಕ್ಷ ಕೋಟಿಗೆ ಹೋಗ್ತಾ ಇದೆ. ಒಂದು ದಿವಸ ಈ ದೇಶವನ್ನ ವಿದೇಶಿಗರ ಕೈಗೆ ಇಡುವಂತ ದಿನ ದೂರ ಇಲ್ಲ. ಇವತ್ತು ಟ್ರಂಪ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಭಾರತದ ಮೇಲೆ ಕಣ್ಣಿಟ್ಟಿರುವುದೇ ಇದೇ ಉದ್ದೇಶಕ್ಕೆ. ಇದೇ ಉದ್ದೇಶಕ್ಕೆ ಹೆಚ್ಚು ಸಾಲ ಆದಷ್ಟು ಅವರಿಗೆ ಖುಷಿ ಆಗುತ್ತೆ. ಇದನ್ನು ಯಾಕೆ ಈ ಅಂಧ ಭಕ್ತರು, ಈ ಕುರುಡು ಭಕ್ತರು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ, ನಮಗಂತೂ ಗೊತ್ತಾಗ್ತಾ ಇಲ್ಲ. ಇವತ್ತೇನು ಆಶ್ವಾಸನೆ ಕೊಟ್ಟಿದ್ರಲ್ಲ, 100 ದಿವಸದಲ್ಲಿ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರಲ್ಲ, ಇವತ್ತು ವಿದೇಶಿನಲ್ಲಿ ಒಂದೇ ಒಂದು ರೂಪಾಯಿ ಬಂದಿಲ್ಲ, ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ ಅಂತಂದ್ರೆ 11 ವರ್ಷಗಳಿಂದ ಇವರು ಎಷ್ಟು ಮೋಸ ಮಾಡಿದ್ದಾರೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗುತ್ತಲ್ಲ. ನರೇಂದ್ರ ಮೋದಿ ಅವರಿಗೆ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನೀವು ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಇಡೀ ರಾಜ್ಯ ಸುತ್ತದಂತವ್ರು ನಾವು, ಇಡೀ ರಾಜ್ಯ ಸುತ್ತಿದ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಮಾಡಿದಂಥವ್ರು ನಾವು. ಆದ್ರೆ ಇದೇ ಪ್ರಧಾನಮಂತ್ರಿಗಳು 11 ವರ್ಷದಿಂದ ಈ ರೀತಿ ಹೇಳಿದ್ದೆಲ್ಲ ಫೇಲ್ ಆಗಿ, ಇವರು ಹೇಳಿದ್ದೆಲ್ಲ ಸುಳ್ಳಾಗಿ, ಇವರನ್ನು ಯಾಕೆ ನಾವು ಪ್ರಧಾನಮಂತ್ರಿಯಾಗಿ ಮಾಡಿದ್ವಿ ಅನ್ನೋ ಮಟ್ಟಿಗೆ ನಮಗೆ ಪಶ್ಚಾತ್ತಾಪ ಆಗ್ತಾ ಇದೆ. ಅಷ್ಟು ಸುಳ್ಳುಗಳನ್ನ ಹೇಳಿದಂಥವ್ರು, ಅಷ್ಟು ಸುಳ್ಳುಗಳನ್ನ ಹೇಳ್ತಾ ಇರುವಂತವ್ರು. ನಿಜಕ್ಕೂ ಪ್ರಧಾನಮಂತ್ರಿಗಳನ್ನ ನಾವು ಪ್ರಧಾನಮಂತ್ರಿ ಪಟ್ಟದಲ್ಲಿ ಕೂರಿಸಿರುವಂತದ್ದು ನಾವು ಯಾಕೆ ತಪ್ಪು ಮಾಡಿದ್ವಿ ಅನ್ನಿಸ್ತಾ ಇದೆ. ಲಾಲ್ ಕೃಷ್ಣ ಅಡ್ವಾಣಿ ಅಂತವರನ್ನ ಪ್ರಧಾನಮಂತ್ರಿ ಮಾಡಿದ್ರೆ ಬಹುಶಃ 5 ವರ್ಷಗಳ ಕಾಲ ಒಂದೇನೋ ಒಂದು ಬದಲಾವಣೆ ಆಗ್ತಿತ್ತೇನೋ.
ಆದ್ರೆ ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ಸುಳ್ಳುಗಳನ್ನ ಹಬ್ಬಿಸಿ ಸುಳ್ಳು ಸ್ಟೋರಿಗಳನ್ನ ಕಟ್ಟಿ ಇವತ್ತು ಇಡೀ ಭಾರತ ದೇಶದ ಪ್ರಧಾನಮಂತ್ರಿ ಆಗ್ಬಿಟ್ರು. ಅವರು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳನ್ನ ಇಟ್ಕೊಂಡು ಮಾಡಿದ್ರು. ನಿಜಕ್ಕೂ ಪ್ರಧಾನಮಂತ್ರಿಗಳು ಈಗಲಾದರೂ ಅವರು ತಿಳ್ಕೊಂಡು ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೇರೆ ಯಾರಿಗಾದ್ರೂ ತಿಳುವಳಿಕೆಯಸ್ಥರು ಬಿಜೆಪಿ ಪಕ್ಷದಲ್ಲಿ ಯಾರಿಗಾದ್ರೂ ಈ ಸ್ಥಾನವನ್ನ ವಹಿಸಿಕೊಟ್ರೆ ನಿಜಕ್ಕೂ ಈ ದೇಶದ ಮುಂದಿನ ದಿನಗಳಲ್ಲಾದ್ರೂ ಸರಿ ಹೋಗಲ್ಲ. ಈ ದೇಶದ ಸಾಲ ತೀರ್ಸಕ್ಕಂತೂ ಸಾಧ್ಯವೇ ಇಲ್ಲ. ಆದರೂ ಸಹ ಏನು ಆಳೂರಲ್ಲಿ ಉಳಿದವನೇ ಗೌಡ ಅನ್ನಂಗೆ ನರೇಂದ್ರ ಮೋದಿ ಅವರನ್ನ ಮುಖವನ್ನ ತೋರಿಸಿ ಭಾರತೀಯ ಜನತಾ ಪಕ್ಷ ಏನು ಓಟ್ ಕೇಳ್ತಾ ಇದೆಯಲ್ಲ, ಸಾಕು. ದೇಶ ಮುಖ್ಯ, ವ್ಯಕ್ತಿ ಅಲ್ಲ. ನಮಗೆ ನರೇಂದ್ರ ಮೋದಿ ಮುಖ್ಯ ಅಲ್ಲ, ನಮಗೆ ದೇಶ ಮುಖ್ಯ. ದೇಶ ಉಳಿಬೇಕು. 78 ವರ್ಷಗಳ ಹಿಂದೆ ಸ್ವತಂತ್ರಕ್ಕೋಸ್ಕರವಾಗಿ, ದೇಶಕ್ಕೋಸ್ಕರವಾಗಿ ಎಷ್ಟೋ ಲಕ್ಷಾಂತರ ಜನ ಜೀವ ಕಳ್ಕೊಂಡಿದ್ದಾರೆ. ಅವರ ಬಲಿದಾನದಿಂದ ಇವತ್ತು ಭಾರತ ಸ್ವತಂತ್ರ ಆಗಿರುವುದು. ಆ ಸ್ವತಂತ್ರವನ್ನ ಕಳೆಯುವಂತಹ ಕೆಲಸ ನೀವು ಮಾಡಕ್ ಹೋಗ್ಬೇಡ್ರಿ. 2014ರ ನಂತರ ಆಗಿರುವಂತಹ ಕೆಟ್ಟ ಪರಿಣಾಮಗಳು ಏನು, ದೇಶದ ಪರಿಸ್ಥಿತಿ ಯಾವ ಸ್ಥಿತಿಗೆ ತೆಗೆದುಕೊಂಡೋಗಿದ್ರಿ. ದಯಮಾಡಿ ನರೇಂದ್ರ ಮೋದಿ ಅವರೇ, ನಿಮಗೆ ಓಟ್ ಹಾಕಿ 2014ರಲ್ಲಿ ನಾವು ಓಟ್ ಹಾಕಿ ನಿಮ್ಮನ್ನು ಪ್ರಧಾನಮಂತ್ರಿ ಮಾಡಿದ್ದೇವೆ. ನೀವು ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ದೇಶ ಮುಖ್ಯ, ನಮಗೆ ವ್ಯಕ್ತಿ ಮುಖ್ಯ ಅಲ್ಲ. ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಕೊಟ್ಟಿರುವಂತಹ ಹಕ್ಕನ್ನ ನಿಮ್ಮ ಮುಂದೆ ಪ್ರತಿಪಾದಿಸ್ತಾ ಇದ್ವಿ. ನೀವು ರಾಜೀನಾಮೆ ಕೊಟ್ಬಿಡಿ, ಸುಳ್ಳುಗಳನ್ನ ಹೇಳಕ್ ಹೋಗ್ಬೇಡಿ. ಕಪ್ಪು ಹಣ ಬರೋದು ಇಲ್ಲ, ನೀವು ಬರೀ ಓಟಿಗೋಸ್ಕರವಾಗಿ ಇಷ್ಟೆಲ್ಲ ನಾಟಕ ಮಾಡಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಇವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.